ಗಾಯ್ಸ್, ಅಲ್ಲಿ ನಿಂತಾರಲ್ರಿ ಇಬ್ರು ಕ್ಯಾಪ್ ಹಾಕೊಂಡ, ಅವ್ರಿಬ್ರು ಅವ್ರ ಕಡೆ ಅವರೆಲ್ಲ ರೊಕ್ಕ ಕಟ್ರ ಅಂದ್ರೆ ಮಾತ್ರ ಡಬಲ್ ಆಗ್ತಿರ್ತಾವ. ಬೇರೆದವ್ರು ಎಲ್ಲರ ಕಟ್ರ ಅಂತಂದ್ರೆ ಪಕ್ಕಾ ಫಿಕ್ಸ್ ಹೋಗ್ಬಿಡ್ತಾವ್ರಿ ಅಮೌಂಟ್.
ಟೆನ್ಷನ್ದಾಗ ಏನೇನು ಮಾತಾಡಕತ್ ಬಿಟ್ರಿ ನಾ. Gokak falls ಇಲ್ಲಿ ಮ್ಯಾಲೆ ಎಲ್ರ ಬಂದ್ರಿ ಅಂತಂದ್ರ ನೋಡುದು ಬರೀ ಹೊಲಸ್ ಗೇಮ್ ಐತ್ರಿ, ಒಟ್ಟ ಆಡಕ್ ಹೋಗ್ಬೇಡ್ರಿ. ಎಲ್ಲಾ ಬರೀ ಎಲ್ಲ
ನಮ್ಮ ಹುಡುಗನ ₹1000 ಹಿಂಗ್ ಮಾಡಿದ.
ಗಾಯ್ಸ್, ಎಲ್ಲಾರು ಅವ್ರವ್ರ ರೀ. ಇಲ್ಲೇ ಬರಾಕತ್ತಾನ ಈಗ ಒಟ್ಟವ ಜಗ್ಗ ಊರ ಇಲ್ಲೇ ಬರತಾನ ಹಿಂದ ನೋಡಲ್ ಬೇಕಾರ ಬ್ಲಾಗ್ ಮಾಡ ವಿಡಿಯೋ ಮಾಡತ್ತ ಅಂತೇಳಿ. ಜಗ್ಗ ಅವ್ನು ಬೇರೆದವ್ ಮಾಡಿ ನೋಡೋಣ.
ನಾನು ಅವನ
ಹೇಳ್ಬೇಕಲ್ಲ ಆಡುವಾಗ ಹೇಳ್ಬೇಕಲ್ಲ ಒಂದ್ ಸ್ವಲ್ಪ ಬ್ಯಾಡ್ ಪೈ ಸ್ಕ್ಯಾಮ್ ಆಗೈತಿ ಅಂತೇಳಿ. ಒಂದ್ ಸ್ವಲ್ಪ ರೀ ಒಂದ್ ಮಾತು ಇಲ್ಲ, ಆರಾಮ್ ಬರ್ತಾವೈತೆ ಸುಮ್ಮನೆ ತಾನ. ಹಾಯ್ ಹಲೋ ನಮಸ್ಕಾರ Karnataka, welcome back to my new vlog guys. So guys, ಇವತ್ತು ಬ್ಲಾಗ್ ಮಾಡ್ಬೇಕಂತಂದ Gokak ಬಂದಿದ್ದು. ಅಂಡ್ ಇಲ್ಲೇನ್ರಿ ಒಂದು ದೊಡ್ಡ ಸೀನ್ ಆಗ್ಬಿಟ್ಟೈತಿ. ಆ ಸೀನ್ ಏನಾಗೈತೆ ಅಂತಂದು ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ಆಮೇಲೆ. ಸೊ ಇವಾಗ ಹಂಗ ನಮ್ಮ ಚಾನಲ್ದಾಗ ಏನಾಗ್ಬಿಟ್ಟೈತ್ರಿ ಅಂತಂದ್ರೆ, ಒಂದು ವಾರದಾಗ ಒಂದು ಬ್ಲಾಗ್ ಒಂದು ಚಾಲೆಂಜ್ ವಿಡಿಯೋ ಈ ಟೈಪ್ ಬರಾಕತ್ಬಿಟ್ಟಾವ. ವೀಕ್ಲಿ 2 ಚಾಲೆಂಜ್ ವಿಡಿಯೋ ಶೂಟ್ ಮಾಡ್ಬೇಕಂತ ಪ್ಲಾನ್ ಇತ್ತ. ಸೊ ಟೈಮ್ ಅಂತೂ ಸಿಗುವತ್ತ. ಸೊ ಅದಕ್ಕೋಸ್ಕರ ಒಂದು ಡೈಲಿ ಬ್ಲಾಗ ಒಂದು ಚಾಲೆಂಜ್ ವಿಡಿಯೋ ಶೂಟ್ ಮಾಡತ್ತೇನ್ರಿ. ಸೊ ಬರ್ಬೇಕಾದ್ರೆ ಏನಾಯ್ತ್ರಿಪ್ಪ ಅಂತಂದ್ರೆ, ನನ್ನ ಫ್ರೆಂಡ್ ಒಂದು ಕಾಲ್ ಬಂದ್ಬಿಡ್ತ್ರಿ. ಬರ್ಬೇಕಾದ್ರ ಬೈಕ್ ಮೇಲೆ ಕಾಲ್ ಬಂತಂದ್ರೆ ನಾನು ಕಾಲ್ ರಿಸೀವ್ ಮಾಡಿ ಅವ್ನು ಕಿವಿಗೆ ಹಿಡ್ದೇನ್ರಿ. ಸೊ ಪೊಲೀಸರು ಹಿಡಿದು ಬಿಟ್ರಪ್ಪ. ಹಿಡಿದು ದೊಡ್ಡ ಸೀನ್ ಆಗ್ಬಿಡತ್ರಿ. ನೀವು ಫೋನ್ ಯೂಸ್ ಮಾಡ್ಕೊಂಡು ಗಾಡಿ ಹೊಡ್ಯಾತ್ರಿ, 1500 ರೂಪಾಯಿ ಕಟ್ರಿ ಅಂತಂದ್ರೆ. ಸೊ ನಮ್ಮ ತಾಕ ಹಾಕಿಲ್ರಿ, ನಾವು ಬರೀ ಇಬ್ಬರ ಬಂದಿವ್ರಿ ಜಸ್ಟ್ ಅಂತಂದ್ರು.
ಕಾಣವಲ್ತು
ನಾನು
ಎಲ್ಲಿ ಕಾಣ ಅಲ್ಲಿ ತಕ ಹೋಗಿ ಬಂದು ನಾವು.
ನಾವಿಬ್ರ ಬಂದಿವ್ರಿ, ನಮ್ಮ ತಾಕ ಅಮೌಂಟ್ ಇಲ್ಲ ಅಂತಂದು ಏನೋ ಹೇಳಿದ್ವು. ಆಮೇಲೆ ಇನ್ನೊಂದು ಏನಂತಂದ್ರಂದ್ರ ಅವ್ರ ಎಷ್ಟು ಕೊಡ್ತೀರಿ ಅಂತಂದು ಕೇಳಾಕತ್ಬಿಟ್ರು. ಸೊ 300 ರೂಪಾಯಿ ಕೇಳತ್ತಿರಲ್ಲ ಅವ್ರ,
ಹಾ, 300.
300 ರೂಪಾಯಿ ಕೇಳತ್ರಿ. 300 ರೂಪಾಯಿ ಒಂದು 200-300 ರೂಪಾಯಿ ಕೇಳು ಕೊಡು, ಕಿಲಿ ಕೊಟ್ಬಿಡ್ತೀನಿ ಹೋಗ್ಬಿಡ್ರಿ ಅಂತಂದ್ರೆ. ಇಲ್ಲಿ ನೋಡ್ರಿ ನಾವು ಫುಲ್ ಇಲ್ಲಿ ಬಂದ್ರೆ ನಾರ್ಮಲ್ ಆಗಿ ಇಲ್ಲಿ ಎಲ್ಲ ಇಲ್ಲಿ ತಗ ಎಲ್ಲ ಹೋಗಕ್ ದಾರಿ ಇರ್ತದ್ಲೋ ಗಾಡಿ, ಇಲ್ಲಿ ತನಕ ಬರ್ತದಲ್ಲ ಗಾಡಿ.
ಅವಾಗ ಎಲ್ಲಿಯೋ ನೀರ್ ಅಲ್ಲಿ ಹಿಂಗ್ ನಡ್ಕೋತ ಹೊಕ್ಕಿದ್ದು ಹಿಂಗ.
ಗಾಡಿ ಅಲ್ಲಿ ತನಕ ಹೋಗ್ತದ, ದಂಡಿ ತನಕ. ಸುಮ್ಮ ಮ್ಯಾಲೆ ಹೋಗ್ಬಿಡ್ ನಾವು, ಮ್ಯಾಲೆ ಹೋಗೋಣ ಬಾ. ನಾ ಜಾಸ್ತಿ ಬ್ಲಾಗ್ನ್ಯಾಗ ಬರೀ ಇದನ್ನ ತೋರ್ಸತ್ತನ್ರಿ, Falls ತೋರ್ಸತ್ನ. ಕಮೆಂಟ್ ಆಗತ್ರಿ ಅಣ್ಣ Gokak ಬಿಟ್ಟು ಬೇರೆ ಕಡೆ ಎಲ್ಲಾರ ಹೋಗಂತ. ನಮ್ಮ ಕಾಲೇಜ ನನ್ನ ಕೆಲಸ ಇದೆಲ್ಲ ಬಿಟ್ಟು ನಮ್ Gokak ಬಿಟ್ರೆ ಬೇರೆ ಕಡೆ ಬ್ಲಾಗ್ ಮಾಡಕ್ ಟೈಮೇ ಸಿಗೋತ. ನನ್ ಮಳಿ ಬರಾಕೈತ್ರಿಪ್ಪ. ಸ್ಟೇಡಿಯಮ್ನಾಗ ಗೈಸ್. ಗೈಸ್ ಮಳಿ ಜಾಸ್ತಿ ಆತ್ರಿ, ಇಲ್ಲೇ ಅನ್ಕೊಂಡ್ ನಿಂತು ಅಂತಂದ್ರ ಹೊಳ್ಯಾಗ ಕರ್ಕೊಂಡು ಹೋಗ್ಬಿಡ್ತು ಅಷ್ಟೇ. ಇಲ್ಲಿ ಫುಲ್ ನೋಡಕಂತೂ ಬಂದಾರ, ಆದ್ರ ವ್ಯೂ ಪಾಯಿಂಟ್ ಕಾಣಿಸ್ವತ್ರಿ. ಎಮ್ಗಳು ಕರ್ಕೊಂಡ
2022ರಾಗ ಇದೇನು ಕಾಣತಿರ್ಕಿಲ್ಲ
ಮೆಮ್ಸ್ ಗಿಮ್ಸ್ ಆಗಲ್ಲ, ತಲೆ ಕೆಡ್ಸೋಡ್ರಿ.
ಅಣ್ಣ. ರೌಂಡ್ ಇದ್ದಿದ್ದು ಇಲ್ಲ ರೌಂಡ್.
ಏನ್ ಸ್ಮಾರ್ಟ್ ಆಗಿದ್ಯೋ ನೀ ತಗೊಳಲ್ಲ, ಅದಾಗಲ್ಲ ಬಾಗತ್ ನಂಗೆ.
ಆಕಿ ನೋಡು ಸರ್.
ಇದೇ ಅಲ್ಲಿ ಮಾಡ್ಕೊಂಡ್ರಿ.
ಅಲ್ಲಿ ಕೊಟ್ಟಿಲ್ಲ ರೀ.
ನಾವೇ ಮಾಡೋಣ ಅಂತ ನಮ್ಗ
ರನ್ ಒಟ್ಟು 10 ರೂಪಾಯಿ ಸ್ಟಾಪ್ ಬಿಡ್ದವನ್ನ. 10 ರೂಪಾಯಿ ಟಿಕೆಟ್ ಆಮೇಲೆ ಕೊಡ್ತೀವಿ ಅಂತಂದು ವಾಪಸ್ ಬಂದಿದ್ದು. ಅಲ್ಲ ಟಿಕೆಟ್ ಕೇಳಿಲ್ಲ, ನಾವು ಟಿಕೆಟ್ ಕೊಡ್ಲಿಲ್ಲ ಅಷ್ಟ.
ಅಷ್ಟೇ. ಸ್ಮಾರ್ಟ್ ಸಿಟಿಗೆ ಐತಿ ನೋಡಿ ಇಲ್ಲಿ. ಬ್ರಿಡ್ಜ್ ಹಿಂಗ್ ಎದ್ ನಿಂತ್ ನೋಡ್ತನ.
ಗೈಸ್, ನನ್ ಬ್ಲಾಗ್ ಮಾಡ್ಬೇಕಂತಂದ್ ಕರ್ಕೊಂಬಂದ್ರೆ ಹುಡುಗ ನೋಡ್ರಿ ಬ್ಲಾಗ್ ಚಾಲ ಮಾಡ್ಬಿಟ್ಟಾನ. Gokak ಫಾಲ್ಸ್ಗ Karnataka ನಯಾಗರ Falls ಅಂತಂದು ಕರೀತಾರ. ಅದ್ನ ಯಾಕಪ್ಪ ಅಂತಂದ್ರ ಸೊ ನೋಡಾಕ Gokak falls and Niagara falls same to same ಎರಡು ಒಂದೇ ತರ ಕಾಣ್ತಾವ. ಸೊ ಅದಕ್ಕೋಸ್ಕರ Karnataka ನಯಾಗರ Falls ಅಂತಂದು Gokak falls ಕರೀತಾರ. ನೋಡ್ಕೋ ರಿವ್ಯೂ ಹೆಂಗೈತೆ ಅಂತಂದು.
ಈಚೆ ಕಡೆ ಬಂದ್ರ
ಸೇಮ್ ಟು ಸೇಮ್ ನೀವು ನೋಡ್ಕೋಬೋದ, ಬೇಕಾದ್ರೆ ಯೂಟ್ಯೂಬ್ದಾಗ ತೆಗೆದು ನೋಡ್ರಿ. ನಯಾಗರ Falls ಅಂತಂದ Niagara Falls and Gokak falls same to same ಎರಡು ಎಕ್ಸಾಕ್ಟ್ ಒಂದೇ ತರ ಅದಾವ. ಸೊ ಅದಕ್ಕೋಸ್ಕರ Karnataka ನಯಾಗರ Falls ಅಂತಂದು ನಮ್ Gokak falls ಕರೀತಾರ. ವಾ, ಯಾರೋ ಟೆಂಟ್ ಹಾಕ್ಬಿಟ್ಟಾರ್ರಿ ಒಟ್ಟ. ಟೆಂಟ್ ಇಲ್ಲ, ಟೆಂಟ್ ಇಲ್ಲ ಅಲ್ಲ, ಏ ಟೆಂಟ್ ನೋಪದ ನಾ ತರ್ಸ್ಬೇಕಂತ ಅನ್ಕೊಂಡಿಲ್ಲ, ಅದೇ ಟೆಂಟ್ ಅದ. ನಾನು ನೈಟ್ ವ್ಲಾಗ್ ಮಾಡ್ಬೇಕು, ನೈಟ್ ವ್ಲಾಗ್ ಮಾಡಾಕ ಟೆಂಟ್ ತರ್ಸ್ಬೇಕಂತ ಮಾಡಿಲ್ಲ ಅದಕ್ಕೆ. ಗಾಯ್ಸ್, ಬರೀ ಜಸ್ಟ್ Gokak falls ನೋಡ್ಬೇಕಂತಂದ ಬೇರೆ ಬೇರೆ ಸ್ಟೇಟ್ ಇಂದ ಸದಾ ಜನ ಬರತ್ತಾರ್ರಿ. ಸೊ ನೋಡ್ಕೋಬೋದು ನೀವು ಇಲ್ಲಿ ಭಾಳ ಜನ ಐತ್ರಿ ಇವತ್ತ. ಯಾಕಂತಂದ್ರ ನೀರು ಸ್ವಲ್ಪ ಜಾಸ್ತಿ ಐತಲ್ರಿ. ಕೈ ಜಗ ಕೈ ಜಗ ಯಾಕ
ಇಲ್ಲಿ ಸೌಂಡ್
ಈ ಕಡೆ ಉಂಡ, ಈ ಕಡೆ ಉಂಡ. ವಾ ಆಂಟಿ ಸರಿ ಸ್ವಲ್ಪ ಮುಂದೆ ಬರೋ ಅಲ್ಲೇ. ಗಾಯ್ಸ್ ಹೆಂಗೈತ್ರಿ ವ್ಯೂ? ಸತ್ತಿ ಮಗನ ಭಾಳ ಜಾಸ್ತಿ ಮುಂದೆ ಬಂದ್ಬಿಟ್ಟು ನಾವ್ ಇವಾಗ. ನಾವ್ ಅವಾಗ ಹೋಗಿದ್ನಲ್ರಿ, ಅವಾಗ ತೋರಿಸ್ನಲ್ರಿ ಒಂದು ವ್ಯೂ. ಅಲ್ಲಿ ನೋಡ್ರಿ, ಅಲ್ಲಿ ಕಾಣ್ತೈತಿ ಫುಲ್. ಅಲ್ಲಿ ಜನ ನಿಂತ್ಕೊಂಡ್ಬಿಟ್ಟಾರಲ್ಲ, ಅಲ್ಲಿ ಜನ ಐತಿ ಭಾಳ. ಅಲ್ಲಿ ಮ್ಯಾಲು ಭಾಳ ಬಂದಾರ. ಒಂದ್ 4-5 ಜನ ಅಷ್ಟೇ ಬಂದಿವ್ರಿ ಇಲ್ಲಿ. ಇಲ್ಲಿ ಭಾಳ ಕೆಳಗ್ ಡೀಪ್ ಕೆಳಗ್ ಬಂದು ಭಾಳ, ಇನ್ನೂ ಸ್ವಲ್ಪ ಆ ಕಡೆ ದೂರ ಐತ್ರಿ, ಅಷ್ಟೊಂದು ಭಾಳ ದೂರ ಬಂದಿಲ್ಲ. ಸೊ ವ್ಯೂ ಪಾಯಿಂಟ್ ತೋರ್ಸ್ಬೇಕಂತಂದ ಇಲ್ಲಿ ತನಕ ಬಂದ. ಹಂಗೈತ್ರಿ ನೋಡಕ್ Gokak falls ವ್ಯೂ. ಜಗ ಭಾಳ ದೂರ ಹೋಗ್ಬಿಡಿ. ಹುಡುಗ ಕೆಳಗ್ ಬ್ಲಾಗ್ ಮಾಡಕಂತಂದ್ ಬಂದ್ ಫೋಟೋಗ್ರಾಫರ್ ಆಗ್ಬಿಟ್ಟ. ಕ್ಲಿಕ್ ಮುಸ್ತಪ್ಪ.
ಫೋಟೋಗ್ರಾಫರೇ ಕಾಣ್ತಾ ಇಲ್ಲ, ಎಲ್ಲಿ?
ಎಸ್ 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 ಬಂದೆ. ಇನ್ನೊಂದು ತಗೊಂಬರೋಣ.
ನಾನ್ ನಿಮ್ ಜೊತೆ ಒಂದು ಹೊಡ್ಸ್ಕೋಬೇಕಲ್ಲ ಫೋಟೋನ.
ಫೋಟೋನಾ?
ಹ್ಮ್.
ನಾನ್ ಬ್ಲಾಗ್ ದಾಗ ಮೆಮ್ಸ್ ಹಾಕ್ನದ್ ಗೊತ್ತಿದ್ದು ಗೊತ್ತಿದ್ದು ಮಾಡ್ತಿಲ್ಲ.
ಗಾಯ್ಸ್, ಇಲ್ಲಿ ನೋಡ್ಕೋಬೋದು ನೀವು, ಒಂದು ಗುಂಪು ನಿಂತೈತಲ್ರಿ, ಅದು ದೊಡ್ಡ ಸ್ಕ್ಯಾಮ್ ನಡೀತಿರ್ತೈತ್ರಿ. ಏನು ಮಾಡ್ತಿರ್ತಾರೆ ಅಂತ ನಾ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ಆಮೇಲೆ. ಈ ಕಡೆ ನಿಂತಾರಲ್ರಿ ಬ್ಲೂ ಕಲರ್ ಟಿ ಶರ್ಟ್ ಹಾಕೊಂಡು, ಅಲ್ಲೊಬ್ರ ಮತ್ತು ಇಲ್ಲೊಬ್ರ ಅಲ್ಲಿ ಆಟ ಆಡ್ತಿರ್ತಾರಲ್ಲ ಅವರೊಬ್ರ, ಇವರೆಲ್ಲ ಒಂದೇ ಗ್ರೂಪ್ ರೀ. ಸೊ ಜನಗಳು ಬರ್ಬೇಕಂತಂದ ಇವ್ರಿವ್ರ ಗ್ರೂಪ್ ಕಟ್ಕೊಂಡ ಇವ್ರಿವ್ರೇ ಇರ್ತಾರೆ ಎಲ್ಲ, ಇವ್ರಿವ್ರು ಎಲ್ಲ ಒಂದು ಗ್ರೂಪ್ ಪ್ರೀ ಪ್ಲ್ಯಾನ್ ಮಾಡ್ಕೊಂತಿರ್ತಾರೆ. ಇವ್ರು ರೊಕ್ಕ ಎಣ್ಸತ್ತಾರಲ್ರಿ, ಇವರ ಫಸ್ಟ್ ಅಮೌಂಟ್ ಕಟ್ತಿರ್ತಾರ, ಡಬಲ್ ಆಗ್ತಿರ್ತಾವ. ಏನು ಇಲ್ರಿ, ಬೇರೆದವ್ರು ಕಟ್ರೆ ಏನೂ ಇರಂಗಿಲ್ಲ, ಎಲ್ಲ ರೊಕ್ಕ ಹೋಗ್ತಿರ್ತಾವ. ಬಟ್ ಇವ್ನು ಕಟ್ಟಿದಾಗ ಮಾತ್ರ ಕರೆಕ್ಟ್ ಅಕ್ಯುರೇಟ್ ಗೆಸ್ ಆಗಿ ಬಂದಿರ್ತೈತೆ. ನಾನು ಕಟ್ಟೀನಿ, ಗೆಸ್ ಮಾಡಿದಾಗ ಕರೆಕ್ಟ್ ಆಗಿರ್ತೈತೆ ರೀ ಅದು. ಬಟ್ ಅದಾದ್ಮೇಲೆ ರೊಕ್ಕ ಕಟ್ರೆ ಮಾತ್ರ ನಿಮ್ಮ ಒಂದು ಅಮೌಂಟ್ ಹೋಗೇ ಬಿಡ್ತಾವ.
ಮಾರ್ಕೊಂಡು ಹೋಗೋದಿಲ್ಲ ಮನಿ ಮಠ.
ನಾ 800 ರೂಪಾಯಿ ಗೆದ್ದು 8 ರೂಪಾಯಿ ಇಲ್ದ ಮನಿ ಹೋಗ್ಯಾನ ಲೆಕ್ಕ ಇದ್ದ ಗೇಮ್.
ನಂಗೆ ಅದ ಐತೈತಿ ಈಗ.
ನಮ್ಮ ಇದ್ರ ಬಾಕೆಟ್ ಆಡ್ತಿದ್ವು ನಾವು.
ನಂಗೆ ಹಂಗಲ್ಲ, ಅನ್ನ ಆಡತನಲ್ಲ ಅವ್ರ ಕಡೆ ಅವ, ನಾ ಬೇರೆದವ ಪಬ್ಲಿಕ್ ಅವ್ರ ಕಡೆ ಗೊತ್ತಾವದ.
ಅಲ್ಸಿದಪ್ಪನ್ ಜಾತ್ರೆಯಾಗ ಬಾಕೆಟ್ ಆಡ್ತಿದ್ವಿ.
ನಂಗೆ ಅದ ಐತೈತಿ ಈಗ ಬೆಟ್ಟಿಂಗ್ದ.
800 ರೂಪಾಯಿ ಗೆದ್ದೀನಿ, 800 ರೂಪಾಯಿ ಗೆದ್ದೀನಿ.
ಓಕೆ, ಅದೇನಾರ ಅಲ್ಲ ಗಾಯ್ಸ್, ಇಷ್ಟು ಹೊಲಸು ಐತ್ರಿ ಬೆಟ್ಟಿಂಗ.
ಹೊಳ್ಳಿ ಗೆದ್ದು 1000 ರೂಪಾಯಿ ತೆಂಗಿರಿ ಇವನ.
1000 ರೂಪಾಯಿ ರೀ, 1 ರೂಪಾಯಿ 2 ರೂಪಾಯಿ 1000 ರೂಪಾಯಿ.
1000 ರೂಪಾಯಿ.
ನಂಗೆ ಅದು ಒಂದು ಗೊತ್ತಾವತ್ತ ಆಗೈತ್ರಿ. ಹೋದ್ರ ಹೋಲ್ರಿ, ಅವ ಅನ್ನ ಇನ್ನೇ ಇಬ್ರು ನಿಂತಾರ ಅಲ್ರಿ, ಅವ್ರ ಕಡೆ ಅವ್ರವ್ರ.
ರೊಕ್ಕ ಇಟ್ಟು ರುಚಿ ಹಚ್ಚಾತಾರ ಅಲ್ಲಿ, ರೊಕ್ಕ ಇಟ್ಟು ರುಚಿ ಹಚ್ಚಾತಾರ.
ಹಂಗಲ್ಲ, ಅವ್ರ ಕಡೆಯವ್ರ ಇಬ್ರು ಇರ್ತಾರೆ, ಅವ್ರ ಕಡೆಯವ್ರ ಇಬ್ರು ಇದ್ದ ಅಮೌಂಟ್ ಗೆದ್ದಂಗ್ ಮಾಡ್ದ. ಮತ್ ಬೇರೆದವ್ರು ಯಾರ ಪಬ್ಲಿಕ್ ಬಂದಿರ್ತಾರಲ್ಲ, ಇಟ್ಟ ಅವ್ರ ಪಂಗ್ ನಾಮ ಹಾಕ್ಸ್ಬಿಡ್ದ.
ಹಂಗ್ ಮಾಡಿ 1000 ತೆಂಗಿರ.
ಅಯ್ಯಪ್ಪ, ಇಷ್ಟು ಹೊಲಸು ಐತ್ರಿ ಅಪ್ಪ. ಓ ಜಗ್ಗಿ ಅವ್ನ್ ಬ್ಯಾರೆದವ್ನ್ ಮಡಿ ನೋಡೋಣ.
ನಾನು ಅವನ ಹಂಗ ಮಾಡಿ ಬಾ
ಬ್ಯಾರೆ ಅವ್ರಿಬ್ರು ಅವ್ರ ಕಡೆಯವ್ರ ಅವ್ರ.
ಈ ಕಡೆ ಅವ್ರ ಕಡೆ.
Gokak falls ಇಲ್ಲಿ ಮ್ಯಾಲ ಎಲ್ರ ಬಂದ್ರ ಅಂತಂದ್ರ ನೋಡುದ್ ಬರೀ ಹೊಲಸ್ ಗೇಮ್ ಐತ್ರಿ, ಒಟ್ಟ ಆಡಕ್ ಹೋಗ್ಬೇಡ್ರಿ. ಎಲ್ಲಾ ಬರೀ ಎಲ್ಲಾ
ನಮ್ಮ ಹುಡುಗನ 1000 ರೂಪಾಯಿ ಹಿಂಗ್ ಮಾಡಿದ.
ಗಾಯ್ಸ್, ಎಲ್ಲಾರು ಅವ್ರವ್ರ ರೀ, ಅವ್ರವ್ರ ರೀ ಅಪ್ಪ. ಒಟ್ಟ ನಾವ್ ಬ್ಯಾರೆದವ್ರ ಪಬ್ಲಿಕ್ ಆಡತಾರ ಅಂತ ತಿಳ್ಕೊಂಡ್ ಆಡ್ತೀವ್ರಿ. ಬಟ್ ಅವ್ರೇ ಇರ್ತಾರ ಒಳಗೆಲ್ಲ, ಇಟ್ ಬಿಡ್ತಾರ ಒಳಗ ಫುಲ್.
ನಾ ಇಬ್ರ 2000, ಇಬ್ರು ಬಾಜು ಕೋಚ್ ಕೊಡವ್ರ, ಎರಡ ಅವ್ರು.
ಅವ್ರ ಕಡೆಯವ್ರ ಇಬ್ರು ಅವ್ರ ಕಡೆಯವ್ರ ಇರ್ತಾರ, ಇನ್ನಿಬ್ರು ಅವ್ರ.
ಅವ್ರ ಒಬ್ಬ ಹೇಳ್ತಿರ್ತಾನ, ಇಬ್ರು ರೊಕ್ಕ ಇಡ್ತಿರ್ತಾರ, ಕೆಂಪ್ ಕಲರ್ ಕೆಂಪ್ ಕಲರ್ ಅಂತ ಒಬ್ಬ ಇಡ್ತಿರ್ತಾರ.
ಹಾ,
ಅದನ್ನ ನೋಡಿ ನಾವ್ ಇಟ್ರ ಅವ್ ತಗೊಂಡ್ ಹೋಗ್ಬಿಡ್ತಾನ. ಇದ್ರೊಳಗ್ ಕೆಂಪ್ ಐತಿ, ಇದ್ರೊಳಗ್ ಕೆಂಪ್ ಐತಿ ಅಂತ ಹೇಳ್ತಿರ್ತಾನ.
ನಂಗ ಅದ ಈ ಅಣ್ಣ ಇದೇ ಆಡತ್ತಿದ್ದ, ಈಗ ಅವ್ರ ಕಡೆ ಅವಲ್ಲ ಅದ ಅನ್ಕೋ. ಬಾ ನೀ ಬಾ. ಇನ್ನ ಪಿಕ್ಚರ್ ಇಲ್ಲೇ ಬರಾಕತ್ತಾನ ಈಗ ಗೊತ್ತವ ಜಗ್ಗ್ಯಾ ಪೂರ ಇಲ್ಲೇ ಬರತ್ತಾನ ಹಿಂದ ನೋಡಲ್ ಬೇಕಾರ. ನಾವ್ ಬ್ಲಾಗ್ ಮಾಡ ವಿಡಿಯೋ ಮಾಡತ್ತ ಅಂತೇಳಿ
ಯೂಟ್ಯೂಬ್ ಹಾಕೋಣ ಅಂತ ಹೇಳಲ್ಲ, ಫೇಮಸ್ ಮಾಡ್ತಾನ ಅದು.
ಪಕ್ಕಾ ಪೂರ ಇಲ್ಲಿ ಐತ್ ನೋಡ್ರಿ. ಇಲ್ಲಿ ಮ್ಯಾಲ ಎಲ್ರ ಬಂದ್ರಿ ಅಂತಂದ್ರ ಇಲ್ಲಿ ಮ್ಯಾಲ ಕೆಳಗೆ ಆಡತಿರ್ತಾರ ನೋಡ್ರಿ ಒಟ್ಟ.
ಗಾಯ್ಸ್, ಅಲ್ಲಿ ನಿಂತಾರಲ್ರಿ ಇಬ್ರು ಕ್ಯಾಪ್ ಹಾಕೊಂಡ, ಅವ್ರಿಬ್ರು ಅವ್ರ ಕಡೆ ಅವ್ರ. ಅವರೆಲ್ಲ ರೊಕ್ಕ ಕಟ್ರೆ ಅಂದ್ರೆ ಮಾತ್ರ ಡಬಲ್ ಆಗ್ತಿರ್ತಾವ. ಬೇರೆದವ್ರು ಎಲ್ಲರ ಕಟ್ರೆ ಅಂತಂದ್ರೆ ಪಕ್ಕಾ ಫಿಕ್ಸ್ ಹೋಗ್ಬಿಡ್ತಾವ್ರಿ ಅಮೌಂಟ್.
ಪೂರಾ ಪಿಕ್ಚರ್ ರೀ, ಪಿಕ್ಚರ್ ಹಾಕಿ ಒಟ್ಟ ನಿಮ್ಗ ಇಟ್ಟ ಬರ್ತಾರ ಒಟ್ಟ. ಓ ಮಾರಣ 1000 ರೂಪಾಯಿ ಓ ಜಗ್ಗ್ಯಾ ಪೂರಾ. ಅಯ್ಯೋ, ಏನ್ ಕಣ್ ಮುಂದ ಐತಂತ ನಾ ಅದ್ ಐತಂತ ನಾನು ಅನ್ಕೊಂಡ. ಅವ್ ಇನ್ನೊಬ್ಬ ದಾನ್ಲ ಅವ್ರ ಕಡೆ ಅವ ಅಲ್ಲಿ ಕಟ್ಟ್ಯಾನ, ನಾನು ಇರ್ಬೋದಂತ ನಾ ಕರೆಕ್ಟ್ ನೋಡಿ ಐತಿನೋ, ಅಲ್ಲೇ ಐತಂತ ಅನ್ಕೊಂಡ್ನು, ಇಲ್ಲೇ ಇಲ್ಲ.
ಎಲ್ಲಿ ಅಲ್ಲಿ ಫಿಲ್ಮ್ ಟಿಕೆಟ್ದಾಗ ಟಿಕೆಟ್ ಹೆಂಗ್ ತೆಗ್ಸವಿನ.
ಅಯ್ಯಪ್ಪ, ಹೊಯ್ಕೋತ ಹೋತಂಗಾರ 1000 ರೂಪಾಯಿ ಇಟ್ರು ನೋವ.
ಅಲ್ಲಿಂದ Falls ನೋಡಿ ಫಿಲ್ಮ್ ನೋಡ್ಬೇಕಂತ ಬಂದ್ರ ಈ Gokak ಫಾಲ್ಸ್ನ್ಯಾಗ ಬೆಟ್ಟಿಂಗ್ ಆ್ಯಪ್ನ್ಯಾಗ 1000 ರೂಪಾಯಿ ಕಟ್ಟಿ ಹೆಂಗಿರಿ.
ಸ್ವಲ್ಪ ಲಿಟ್ರಲಿ ಭಾಳ ಹೊಲಸೈತ್ರಿ ಬೆಟ್ಟಿಂಗ, ಒಟ್ಟ ಆಡಕ್ ಹೋಗ್ಬೇಡ್ರಿ.
ಕಣ್ಣ ಇಲ್ಲೇ ಕೆಂಪ್ ಇಲ್ಲೇ ಐತಿ ಇಲ್ಲೇ ಐತಿ ಅನಸ್ತಿರ್ತೈತಿ ಅದು.
ವರ್ಸ್ಟ್ ಎಕ್ಸ್ಪೀರಿಯನ್ಸ್. ಜಸ್ಟ್ ಇಲ್ಲೇ ಐತೆ ಅಂತಂದ್ರೆ ರೆಡ್ ಬ್ಲಾಕ್ ಮತ್ತೆ ಇನ್ನೊಂದು ಯಾವ್ದೋ ಇರ್ತೈತಿ, ಇನ್ನೊಂದು
ಎರಡು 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 ಬ್ಲ್ಯಾಕ್ ಒಂದ್ ರೆಡ್.
ಎರಡು ಬ್ಲಾಕ್ ಒಂದ್ ರೆಡ್, ಎರಡು ಬ್ಲಾಕ್ ಒಂದ್ ರೆಡ್ ಇರ್ತೈತ್ರಿ.
ಒಂದ್ ರೆಡ್ ರೆಡ್ ಯಾವ್ದ್ರಾಗ ಐತಿ ನಾವ್ ಹೇಳ್ಬೇಕ.
ಬಟ್ ಅದ್ರೊಳಗೆ ಇರಂಗಿಲ್ರಿ ಅದನ್ನ ನೋಡಕ್ ಹೋದ್ರ.
ಗಾಡಿ ಇಲ್ಲೇ ಐತಿ, ವಿಡಿಯೋ ಮಾಡ್ಕೊತ
ವಾ ದೇವ್ರ, ಹೊಲಸ್ ಹೊಲಸ್ ಹೊಲಸ್ದು ಹೋಯ್ತು. ಇವತ್ತು ಯಾರ ಮುಖ ನೋಡ್ಕೊಂಡ್ ಬಂದೀನಿ ಆಮೇಲೆ ಬೆಳಿಗ್ಗೆ ಅದ ಬೆಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಆಡತ್ತಾರ. ಅದನ್ನೆಲ್ಲ ಮುಗ್ಸ್ಕೊಂಡ್ ಬಿಟ್ಟು ಬ್ಯಾಡ ಅದನ್ನ ಬಿಟ್ಟ ಸುಮ್ಮನೆ ಅಲ್ಲೇ ಇನ್ನೇನಾದ್ರು ಸೀನ್ಗಳು ಮಾಡ್ಕೊಂಡ ಅವ್ರು ಯಾರನ್ನಾರ ಕರೆಸಿ ಸುಮ್ಮನೆ ಸೀನ್ಗಳು ಹಾಕೋ ಅಂತಂದು ಬ್ಯಾಡ ಅಂತಂದು ಬಂದ್ಬಿಟ್ಟು. ಸೊ ಇಂದಿರಾ ಕ್ಯಾಂಟೀನ್ಗೆ ಬಂದೈತೆ, ಊಟ ಗೀಟ ಮುಗ್ಸ್ಕೊಂಡ ಮೂವಿ ನೋಡಕ್ ಹೋಗ್ಬೇಕಂತಂದ. ಗೈಸ್, ನೀವು ಯಾರಾದ್ರೂ ಇಂಥ ಜಾತ್ರೆಗೆ ಅಂತ ಫಾಲ್ಸ್ಗೆ ಅಲ್ಲಿ ಇಲ್ಲಿ ಎಲ್ಲಾರ ಹೋದಾಗ ಇಂಥ ಬೆಟ್ಟಿಂಗ್ ಆಡ್ತಿರ್ತಾರಲ್ರಿ, ಸೊ ದಯವಿಟ್ಟು ಆಡಕ್ ಹೋಗ್ಬೇಡ್ರಿ. ನನಗೆ ಜೀವನ ನಾನು ನಿನ್ನೂ ನಿಜವಾಗ್ಲೂ ಒಂದ್ ಸರಿನೂ ಬೆಟ್ಟಿಂಗ್ ಆಡಿಲ್ರಿ. ಇದೊಂದು ವರ್ಸ್ಟ್ ಎಕ್ಸ್ಪೀರಿಯನ್ಸ್. ನಾ ಅನ್ಕೊಂಡಿರ್ಲಿಲ್ಲ ಫಸ್ಟ್. ಅವ್ರು ಏನ್ ಗೊತ್ತ, ಪ್ರೀ ಪ್ಲಾನ್ ಮಾಡ್ಕೊಂಡಿರ್ತಾರೆ ಎಲ್ಲಾರು ರೀ. ಅವ್ರ ನಾವು ಬೇರೆ ಬೇರೆದಾರ ಅಂತ ಅನ್ಕೊಂಡಿರ್ತು. ಅವ್ರಿಬ್ರು ಬರೀ ಜಸ್ಟ್ 3 ಜನ ಇರ್ತಾರೆ. ಫಸ್ಟ್ ಇಬ್ರು ಮ್ಯಾಲ ಆ ಕಡೆ ಬೇರೆದವ್ರು ಕೂತಿರ, ಅವ್ರ ಅವ್ರೇ ಅವ್ರ ಕಡೆ ಅವ್ರೇ. ಇನ್ನಿಬ್ರು ಕಟ್ಟಾತಿರ್ತಾರೆ ಅಮೌಂಟ್, ಅವ್ರೇ ಇರ್ತಾರ, ಅವ್ರ ಕಡೆ ಅವ್ರೇ ಇರ್ತಾರ. ಸೊ ಪ್ರೀ ಪ್ಲಾನ್ ಮಾಡ್ಕೊಂಡ್ ಎಲ್ಲ ಪ್ಲಾನ್ ಮಾಡ್ಕೊಂಡ್ ಆಡಿ ಆಮೇಲೆ ಇಟ್ಬಿಡ್ತಾರೆ. ಹಾ ಐತ್ರಿ ಅಣ್ಣ, ಅದು ಬ್ಲಾಗ್ ಆಡ್ರಿ, ಬ್ಲಾಗ್ ಆಡ್ರಿ. ಯೂಟ್ಯೂಬ್ ಚಾನಲ್ ಐತ್ರಿ, ಆ ಬ್ಲಾಗ್ ಮಾಡತ್ತೀನಿ.
ಹೌದು.
ಅಲ್ಲೇ ಐತ್ರಿ, ಹೋಗ್ರಿ ಊಟಕ್ಕೆ. ಟೆನ್ಷನ್ದಾಗ ಏನೇನೋ ಮಾತಾಡಕತ್ ಬಿಟ್ರೇನ್ರಿ ನಾ. ಅವ್ರೇನ್ ಗೊತ್ತನ್ರಿ ಗೈಸ, ಅವ್ರಿಬ್ರು ಕಟ್ತಿರ್ತಾರೆ, ಇಬ್ರು ಅವ್ರೇನೋ ಒಂದ್ ಇಬ್ರು ಕಟ್ತಿರ್ತಾರ, ಜಸ್ಟ್ ಸಡನ್ ಆಗಿ ಬಂದ್ಬಿಡ್ತೈತ್ರಿ ಅದ ಅಮೌಂಟ್ ಬಂದ ಬಿಡ್ತೈತ್ರಿ. ಅದು ಕರೆಕ್ಟ್ ಕಟ್ಟಿರ್ತಾರ, ಕಟ್ಟಿರ್ದ ಅಕ್ಯುರೇಟ್ ಇರ್ತೈತಿ. ಸೊ ಅವಾಗ ಅಮೌಂಟ್ ಬಂತಂದ್ರ ನಾವು ಕಟ್ಟಾಕೋಕು ಕಟ್ಕೊಂಡ ಪಿಕ್ಚರ್ ಆಗ್ಬಿಡ್ತೈತ್ರಿ ಅದು ಒಟ್ಟ ಸೀನ್. ಅಯ್ಯೋ ನಂಗೀಗ ನಮ್ ಸರ್ ನೆನಪಾಗ ಕೊಟ್ಟು ಬಿಡ್ತಾರ ಈಗ. ಅವ್ರು ಹೇಳ್ತಿರ್ತಾರ ಆಗೋಕಿನ್ನ ಮುಂಚೆ ಎಲ್ಲ ಯೋಚನೆ ಮಾಡಿ ಮಾಡ್ಬೇಕ, ಕಾಲ್ ಮೀರಿ ಹೋದ್ಮೇಲೆ ಏನು ಮಾಡಕ್ ಆಗಂಗಿಲ್ಲ. ಸೊ ಸುಮ್ನೆ ಆಗ್ಬಿಡ್ಬೇಕು. ಇದೊಂದು ಒಂದ್ ಎಕ್ಸ್ಪೀರಿಯನ್ಸ್ ಆಗಿರ್ತೈತಿ, ಮುಂದಿನ ಸಲ ಈ ತಪ್ಪು ಮಾಡಬಾರ್ದು ಅಂತ ತಿಳ್ಕೊಂಡಿರ್ತು, ಮಾಡಕ್ ಹೋಗ್ಬಾರ್ದು ನೆಕ್ಸ್ಟ್ ಟೈಮ್. ನಮ್ಮ ಹೆಬ್ಬಾಳ್ ಸರ್ ನೆನಪು ಹಾಕತ್ತ ಬಿಟ್ಟಾರ ನಮ್ Kannada ಸರ್ ಅವ್ರ. ಅಯ್ಯೋ ವಿಚಾರ ಆಯ್ತು. ನಾವು Falls ನೋಡಿ ಪ್ಲಾನ್ ಇದ್ದಿರಲಿಲ್ಲ, ಸುಮ್ಮ 12 ಶೋಕ ಮೂವಿ ನೋಡಕ್ ಬರ್ಬೇಕಂತಂದ್ ಬಂದಿದ್ರಿ. ಸೊ ಅವಾಗ ಮೂವಿ ಏನೋ ಸ್ವಲ್ಪ ಒಂದು ಹಾಫ್ ಅನ್ ಅವರ್ ಲೇಟ್ ಆಗಿ ಬಂತು. ಲೇಟ್ ಆಗಿ ಬಂತು ಅದ 3 ಶೋ ನೋಡಕ್ ಬರ್ತೈತೆ ಅಂತಂದ್ Falls ನೋಡಕ್ ಹೋದು. Falls ನೋಡಕ್ ಹೋದಾಗ ಇಂಥ ಸೀನ್ಗಳು ಆಗ್ಬಿಟ್ರು. ಸೊ ಗೈಸ್ ಇರ್ಲಿ ಬರ್ರಿ, ಏನಾರ ಆಗೋದಕ್ಕ ನೀವಂತೂ ಬೆಟ್ಟಿಂಗ್ ಆಡಕ್ ಹೋಗ್ಬೇಡ್ರಿ. ಎಲ್ಲಾರು ಸಿಕ್ತಂತಂದ್ರ ಸ್ಟೇಟ್ಯೂನ್ ಆಗಿರಿ ಗೈಸ್. ಎಷ್ಟ ನಿನಗೆ ಎಷ್ಟು ಇದಾಗಿತ್ತು ಬೆಟ್ಟಿಂಗ್ ಆಡಿ?
800.
800 ರೂಪಾಯಿ ಹೋಗ್ಯಾವ್ರಿ ಬೆಟ್ಟಿಂಗ್ ಆಡಿ. ಆರಾಮ್ ಕೂತ್ ಹೇಳ್ಬೇಕಲ್ಲ ಆಡುವಾಗ, ಹೇಳ್ಬೇಕಲ್ಲ ಒಂದ್ ಸ್ವಲ್ಪ ಬ್ಯಾಡ್ ಪೈ ಸ್ಕ್ಯಾಮ್ ಆಗೈತಿ ಅಂತೇಳಿ. ಒಂದ್ ಸ್ವಲ್ಪ ಒಂದ್ ಮಾತು ಇಲ್ಲ, ಆರಾಮ್ ಬರ್ತಾವೈತೆ ಸುಮ್ನೆ ತಾನ. ಇವ್ನ್ಗೇನ್ರಿ ಇಲ್ಲ ಇಲ್ಲ ನನಗ್ ಹೋದದ್ ನಿನಗೆ ಎದಕ್ಕೈತಂದ್ರ ಇದೇನ್ರಿ, ಅವ ಬ್ಯಾರೆದ ಇನ್ನೊಬ್ಬ ಅವ್ನ ಕಡೆ ಅವ್ರೆ ಬ್ಯಾರೆದವ ಅಂತ ಅನ್ಕೊಂಡ್ ನಾವು ಕೂತಿದ್ದು.
ನಾವ್ 500 ಬರ್ತಾವ ಮೂವಿ ನೋಡಕ್ ಹೋಗಿ
ಅವ್ನ್ ಏನ್ ಆಡಿಲ್ಲ, ಆಡ್ಕೊಂಡು ಒಂದ್ 500 ರೂಪಾಯಿ ಏನ್ ಬತ್ಲಾ ಬರ್ಬೋದು ಅಂತ ಗಪ್ಪಿದ್ದಿಲ್ಲ ಸುಮ್ನ.
ಅವ್ ಬರ್ತಾವ ಫಿಲ್ಮ್ ನೋಡಕ್ ಹೊಂಟದ, ಇನ್ನೇನ್ ಮಸ್ತ್ ಚೈನಿ ಮಾಡ್ಬೇಕಂತ
ಹಾ ಏನೋ ಆಗೈತೆ ಅಂತ ನಾವ್ ಮಾಡ್ರೆ ಇಲ್ಲಿ ಪಿಕ್ಚರ್ ಆಗ್ಬಿಡ್ತಿರ ಅದು ಒಟ್ಟ. ಫಸ್ಟ್ ಟೈಮ್ ನಾನು ಫಸ್ಟ್ ಟೈಮ್ ನೋಡೋಕ್ ಕಟ್ಟಿದ್ದನ್ನ ಜೀವನ ಒಂದ್ ಸರಿನೂ ಕಟ್ಟಿರ್ಲಿಲ್ಲ.
ಬಳಸ್ ಗಾಡಿ ಪಿಕ್ಚರ್ ಹಿಂಗೆ ಹಾಕಿರಿ. 2 ನಿಮಿಷ, 2 ನಿಮಿಷ ಅಲ್ಲ, 1 ನಿಮಿಷದಾಗ ಟಾಪಿಕ್ ₹1000 ನಾಮನ ಹಾಕ್ಬಿಟ್ರಿ ಜಸ್ಟ್ ಒಂದು ನಿಮಿಷದಾಗ ರೀಪಾ.
Falls ನೋಡಿ ₹1000 ಸ್ಕ್ಯಾಮ್ ಆಗೈತಿ. ಮೈಂಡ್ ಫ್ರೆಶ್ ಮಾಡ್ಕೋಬೇಕಂತೇಳಿ ಮೂವಿ ಟಾಕೀಸ್ ಬಂದ್ರ ಇಲ್ಲಿಯೂ ಪಾರ್ಕಿಂಗ್ ಚಾರ್ಜ್ ಐತ್ರಿ.
ಹಾ ಪಾರ್ಕಿಂಗ್ ಪಾರ್ಕಿಂಗ್.
ಎಲ್ಲಿ ನೋಡ್ರ ದಂಗವ್ರ ಗಂಡ ಬಿದ್ದಾರ ಇವತ್ತು ನಮಗ. ಹಣ ಬಂದ ನೋಡ್ರಿ, ಟಿಕೆಟ್ ಕೊಡೆ.
ಹಾ ಹಲೋ, 100 ರೂಪಾಯಿ ಬಿಟ್ಟು 1 ರೂಪಾಯಿ ಇಲ್ಲ, 1000 ರೂಪಾಯಿ ಟೊಪ್ಪಿಗೆ, 1000 ರೂಪಾಯಿ ಟೊಪ್ಪಿಗೆ ಹಾಕೊಂಡ್ರೆ
ಟಿಕೆಟ್ ತೆಗ್ಸಾಕ್ ₹1 ಬಿಟ್ರೆ ಏನೂ ಇಲ್ಲ ಅನ್ನತಾನ ನೋಡ್ರಿ. ಟಿಕೆಟ್ ತೆಗ್ಸಾಕ್ ₹100 ಬಿಟ್ರೆ ಏನೂ ಇಲ್ಲ ಅನ್ನತಾನ್ರಿ.
ಎಲ್ಲ ನಿಂದ ಇವತ್ತ.
ಅವ್ನ 1000 ರೂಪಾಯಿ ದೆಂಗ್ಯಾರಿಗೆ, ಅವ್ನ 1000 ರೂಪಾಯಿ ದೆಂಗ್ಯಾರಿಗೆ.
ಯಾವ Kannada ನ ಇದು?
ಯಾವ Kannada ನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಇದಕ್ಕೆ ಸಿನಿಮಾ ಟಿಕೆಟ್ ಕಾತಾಡ್ ತಗೊಳ್. 10 ರೂಪಾಯಿ ಪಾರ್ಕಿಂಗ್.
ಟಿಕೆಟ್ ತಗೊಂಡ್ರಿ, ಇನ್ನೊಂದ್ 10 ರೂಪಾಯಿ ಉಳ್ದಾವ. ಅವನೇನ್ರ ತಿಂದ ಒಂದ್ 100 ರೂಪಾಯಿ ಟಿಕೆಟ್ ತಕೊಂಡ ಹೋಗ್ರಿ.
ಜಸ್ಟ್ ಸಿನಿಮಾ ನೋಡಾಕ ಎಷ್ಟ ನಾ ತಂದಿನ ಬಿಡ್ರಿ, ಜಾಸ್ತಿ ತಂದಿನ ಅಮೌಂಟ. ಜಸ್ಟ್ 100 ರೂಪಾಯಿ ಉಳ್ದದ್ರಿ, ಬರೀ ಟಿಕೆಟ್ ತೆಗ್ಸಾಕ ಅಷ್ಟೇ ಉಳ್ದದ್ರಿ ಒಟ್ಟ. ಅದನ್ನ ಬಿಟ್ಟೆಲ್ಲ
ನೀವು Gokak ದು ಬಂದ್ರ Falls ಅದು ನೋಡಿ, ಬ್ಯಾಸರದ್ರ ಮೂವಿ ನೋಡ್ಕೊಂಡ್ ಹೋಗ್ರಿ.
Falls ಅದ ನೋಡ್ರಿ, ಎಂಜಾಯ್ ಮಾಡ್ರಿ, ಖರ್ಚು ಮಾಡ್ರಿ, ತಿನ್ರಿ, ಉಣ್ರಿ, ಎಲ್ಲ ಮಾಡ್ರಿ, ಹೋಗ್ರಿ. ಆದ್ರ ಇಂಥ ಸವಸ್ಕಂತೂ ಹಾಕ್ ಹೋಗ್ಬೇಡ್ರಿ, ನಮ್ ಗತಿ ಆಗ್ಬಾರ್ದೈತಿ. ಬೆಂಗಾಗಿ ಮಂಗ್ಯಾನ್ ಮಾಡಿಟ್ಟು ಬಿಡ್ತಾರೆ.
Gokak ದು
ಟಿಕೆಟ್ ತಗ್ಸ್ಕೊಂಡ್ ಮಾಡು, ನಾನು ಮಾಡಕ್
ಕಡೆ ಇನ್ನೊಮ್ಮೆ ನಾವ್ ಹೊಳ್ಳಿ ಇನ್ನೊಮ್ಮೆ ಬರ್ತೈತಿ. ಹಣ ಒಳ ಹರಿದ್ ಹಿಂಗ್ ಕೊಡ್ತಾರ್ರಿ. ನಮ್ಮಂತ ಬರ್ಬಾದ್ ಮಕ್ಳ ರಗಡಿರ್ತಾರ.
ಪೆಟ್ರೋಲ್ ಬಿಟ್ಟೈತ್ರಿ. ಏ ಪಿಕ್ಚರ್ ಹೆಂಗ ಅನಿಸ್ತ? ಪಿಕ್ಚರ್ ಸರಿ ಇಲ್ಲತ್ರಿ. ಫಸ್ಟ್ ಪಾರ್ಟ್ ಏನೋ ಇಷ್ಟ ಆಗ್ಲಿಲ್ಲ ಅಂತ ಹುಡುಗಗ, ಅದಕ್ಕ ಬ್ಯಾಡ ಬಾರೋ ಪಿಕ್ಚರ್ ಬ್ಯಾಡವಾ ಅಂತಂದ್ ಎದ್ ಬರಾಕ್ ನಿಂತ್ಬಿಟ್ಟಾನ. ಯಾವ ಪಿಕ್ಚರ್ ಅಂತ ಹೇಳಲ್ರಿ. ಸೊ Kannada ಸಿನಿಮಾನ ಇಂಟ್ರೋಲ್ ತನಕ ಅಷ್ಟೊಂದೇನು ಸರಿ ಅನ್ಸಿಲ್ಲ, ಬಟ್ ನೋಡು ಇನ್ನ ಮುಂದೆ ಐತ್ರಿ ಪಿಕ್ಚರ್ ಯಾವ ಟೈಪ್ ಐತೆ ಅಂತ. ಮೂವಿ ಎಲ್ಲ ಮುಗೀತ್ರಿ, ಸುಮ್ಮ ಮನಿ ಹೊಂಟು ಜಗ. ಕರೆಕ್ಟ್ ಮೂವಿ ಹೆಂಗ ಅನಿಸ್ತು?
ಡಬ್ಬ ಏನೂ ಇಲ್ಲ ಅದ್ರಾಗ, ಲವ್ಲಿ ಅಂತ.
ಸ್ಟೋರಿ ಒಂದ್ ಲೆವೆಲ್ ಓಕೆ ಐತ್ರಿ, ಬಟ್ ಲಾಸ್ಟ್ ಮಾತ್ರ ಏನೋ ಒಂದ್ ಸ್ವಲ್ಪ ಇಷ್ಟ ಆಯ್ತ. ಯಾಕ್ರಿಪ್ಪ ಅಂತಂದ್ರ ಒಂದ್ ಹುಡುಗನಿಂದ ಅದ ಒಂದ್ ಹುಡುಗಿಯಿಂದ ಒಂದ್ ಹುಡುಗ ಯಾವ ರೀತಿ ಚೇಂಜ್ ಆಗ್ಬೋದು ಅನ್ನೋದು ತೋರ್ಸ್ಯಾರ.
ಒಂದ
ಅಂಡ್ ಮತ್ತಿನ್ನೊಂದೇನ
ಅದೊಂದು ಕಂಟೆಂಟ್ ಬಿಟ್ರೆ ಬೇರೆ ಏನೂ ಇಲ್ಲ ಅದ್ರಾಗ.
ಅದೊಂದ್ ಇಷ್ಟ ಆಯ್ತ್ರಿ.
ಮತ್ತ ಅವ ರೌಡಿ ಇರ್ತಾನಲ್ಲ, ಹೊಳೆ ಹುಡುಗಿ ಸಂಬಂಧ ಬದ್ಲಾಕನ್
ಅದ ರೌಡಿ ಇರ್ತಾನ, ಹುಡುಗಿ ಲೈಫ್ನಾಗ ಬಂದ ಮೇಲೆ ಪೂರ್ತಿ ಚೇಂಜ್ ಆಗಿ ಒಳ್ಳೆ ಅದೊಂದ್ ಚಲೋ ಐತಿ.
ಬದ್ಲ.
ಮತ್ತ ಒಂದ್ ಹುಡುಗಿನ ಹುಡುಗ ಎಷ್ಟು ಪ್ರೀತಿ ಮಾಡ್ಬೇಕ, ಯಾವ ರೀತಿ ನೋಡ್ಕೋಬೇಕ, ಎಷ್ಟು ಕೇರ್ ಮಾಡ್ಬೇಕ ಅನ್ನೋದು ಚಲೋದಂಗ್ ತೋರ್ಸ್ಯಾರ. ಅಂಡ್ ಮೂವಿ ಚಲೋ ಐತ್ರಿ, ಲವ್ಲಿ ಅಂತಂದ್ ಮೂವಿ. ಅಂಡ್ ಇನ್ನ ಯಾರ್ಯಾರು ನೋಡ್ಲಿಲ್ಲ ಅಂತಂದ್ರ ನೋಡೋರ್ ಇಂಟ್ರೆಸ್ಟ್ ಇದ್ದವ್ರು ನೋಡ್ಬೋದ, ಚಲೋ ಐತ್ರಿ ಲೆವೆಲ್.